ಹುಬ್ಬಳ್ಳಿಯ ಬಿವಿಬಿಯಲ್ಲಿ ಕ್ಯಾಂಪಸ್ನಲ್ಲಿ ನಡೆದ ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ಇಂದು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇತ್ತ ಹುಬ್ಬಳ್ಳಿಯ ಅಂಜುಮನ್ ಇ ಇಸ್ಲಾಂ ಸಂಸ್ಥೆಯ ವತಿಯಿಂದಲೂ ಭಾರೀ ಪ್ರತಿಭಟನೆ ನಡೆಸುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಇನ್ನು ಪ್ರತಿಭಟನೆಯ ಹಿನ್ನೆಲೆ ನಗರದ ನೆಹರು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿದಂತೆ ಕಾಲೇಜು ಸಿಬ್ಬಂದಿಗಳು ರಸ್ತೆಗಿಳಿದು ಪ್ರತಿಭಟನೆ ನಡೆಸಿದರು. ಅಂಜುಮನ್ ಸಂಸ್ಥೆಯ ಪದಾಧಿಕಾರಿಗಳೊಂದಿಗೆ ಪ್ರತಿಭಟನಾ ರ್ಯಾಲಿ ನಡೆಸಿದ ವಿದ್ಯಾರ್ಥಿಗಳು ಜಸ್ಟಿಸ್ ಫಾರ್ ನೇಹಾ ಎಂದು ರ್ಯಾಲಿಯುದ್ದಕ್ಕೂ ಘೋಷಣೆ ಕೂಗಿದ್ರು. ನೆಹರು ಕಾಲೇಜಿನಿಂದ ಹಿಡಿದು ಶಹಾಬಜಾರ್, ದುರ್ಗದ ಬಯಲ್ ಮೂಲಕ ವಿವಿಧ ರಸ್ತೆಗಳಲ್ಲಿ ಸಂಚರಿಸಿದ ಪ್ರತಿಭಟನಾ ರ್ಯಾಲಿ ಆರೋಪಿಗೆ ಕಠಿಣಾತಿ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಿದ್ರು. ಈ ವೇಳೆ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷರಾದ ಎಎಂ ಹಿಂಡಸಗೇರಿಯವರು, ಸರ್ಕಾರ ಯಾವುದೇ ಮುಲಾಜಿಗೆ ಒಳಗಾಗಬಾರದು. ನಿರಂಜನ್ ಹಿರೇಮಠ್ ಮಗಳಾದ ನೇಹಾ ಹಿರೇಮಠ್ ನನಗೂ ಮಗಳಿದ್ದಂತೆ, ಅಂತವಳ ಮೇಲೆ ನಡೆದಿರುವ ಘೋರ ಕೃತ್ಯ ಖಂಡನಾರ್ಹವೆಂದು ಆಕ್ರೋಶ ಹೊರಹಾಕಿದ್ರು.
ನೋಡ್ರಿ, ಮೊದಲನೇ ಫಸ್ಟ್ ನಮ್ಮದು ಬೇಡಿಕೆ ಏನಂದ್ರೆ, ಈ ಘಟನೆ ಅಮಾನವೀಯ ಘಟನೆ ಇದು, ಇನ್ಹ್ಯೂಮನ್ ಘಟನೆ ಇದು. ಇದಕ್ಕೆ ಸಂಪೂರ್ಣ ನಾವು ಮೂರು ದಿವಸದಿಂದ ಗುರುವಾರ ದಿವಸದಲ್ಲಿ ಆದದ್ದಕ್ಕೆ ತತ್ಕ್ಷಣ ನಾವು ನಮ್ಮ ಸಂಸ್ಥೆ ವತಿಯಿಂದ ಧಾರವಾಡ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಂತ ಇಸ್ಮಾಯಿಲ್ ತಾಮಡಗೌರವ್ರು ಅವ್ರ ಜೊತೆಗೆ ಒಂದು ಪೊಲೀಸ್ ಆಫೀಸರ್ಗೆ ಮನವಿ ಕೊಟ್ಟಿವಿ ನಾವು, ಕಮಿಷನರ್ ಪೊಲೀಸ್ಗೆ, ಮತ್ತು ಥ್ರೂ ಸರ್ಕಾರಗೇನೋ ಕೊಡ್ರಿ ಅನ್ಕ ಅದರಾಗ ಬರೆದಿವಿ. ಅದು ಏನಂದ್ರೆ, ಈ ಘಟನೆ ನಮ್ಮ ಮಹಾನಗರದಲ್ಲಿ ನಮ್ಮ ಮಹಾನಗರದಲ್ಲಿ ಆದದ್ದು ದುರ್ದಯ ನಮ್ಮದು. ಇದಕ್ಕೆ ಸಂಪೂರ್ಣವಾಗಿ ಖಂಡಿಸ್ತೀವಿ ಮತ್ತು ಕಠಿಣ ಆದಂಥ ಶಿಕ್ಷಾ ಕೊಡ್ಬೇಕನ್ಕಸ ಒತ್ತಾಯ ಮಾಡೀವಿ.
ಇದೇ ವೇಳೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರು ಅವರು ಮಾತನಾಡಿ, ನಡೆದಿರುವ ಘಟನೆ ನಾಗರಿಕ ಸಮಾಜದ ತಲೆ ತಗ್ಗಿಸುವಂತದ್ದಾಗಿದೆ. ಇಲ್ಲಿ ಮುಲಾಜಿಗೆ ಒಳಗಾಗದೆ ಆರೋಪಿಗೆ ಶಿಕ್ಷೆ ವಿಧಿಸಬೇಕು. ಅಲ್ಲದೆ ಈ ಘಟನೆಯನ್ನ ರಾಜಕೀಯವಾಗಿ ಬಳಸಿಕೊಳ್ಳುತ್ತಿರುವ ಬಿಜೆಪಿಗೂ ಅವರ ವೇಳೆ ತರಾಟೆಗೆ ತೆಗೆದುಕೊಂಡರು.
ಸುಮಾರು ಮೂರು ನಾಲ್ಕು ದಿವಸದಿಂದ ಹುಬ್ಳಿನೊಳಗೆ ವಾತಾವರಣವನ್ನು ಕೆಟ್ಟಿದೆ. ನಿಯಾ ನಿರಂಜನ್ ಹಿರೇಮಠದ ಕೊಲೆ ಆ ನಂತರ ಸಾಕಷ್ಟು ಬೆಳವಣಿಗೆ ಉಬ್ದ ಉಬ್ಬ ಆಗ್ತಾಯಿದೆ. ನಾ ಹಲವಾರು ಸರ್ತಿ ಎರಡು ಮೂರು ಸಂದರ್ಭದಲ್ಲಿ ಅದಕ್ಕೆ ಖಂಡಿಸೀವಿ ಮತ್ತು ಅದರ ಬಗ್ಗೆ ಕಾನೂನು ಕರ್ಮ ಭಾಳ ಕಠಿಣಾಗಿ ಕಾನೂನು ಕ್ರಮ ತಗೋರಿ, ಅಥವಾ ನಾವು ನಮ್ಮ ಕೈಯಾಗ ಕೊಡ್ರಿ, ನಾವು ಏನೈತಿ ಅಂದ್ರೆ ಮುಸಲ್ಮಾನ್ರಿಂದ ಒಂದು ಒಳ್ಳೆ ಮೆಸೇಜ್ ಕೊಡ್ತೀವಿ, ಅವ್ನಿಗೆ ಏನು ಮಾಡೋದು ಮಾಡಿ ಅಂಥೇಳಿ ಬೇಡಿಕೆ ಇಟ್ಟಿವಿ. ಇವತ್ತು ನಮ್ಮ ಅಂಜುಮನ್ ಸಂಸ್ಥೆ ಅಧ್ಯಕ್ಷ ಇಂಡಸ್ಗಿರಿ ಸಾಹೇಬ್ ನೇತೃತ್ವದೊಳಗೆ ಅಂಜುಮನ್ ಸಂಸ್ಥೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಒಂದು ಪ್ರೊಸೆಷನ್ ಮುಖಾಂತರ ನ್ಯಾಯಗೆ ಶ್ರದ್ಧಾಂಜಲಿ ಕೊಡುವಂಥ ಮತ್ತು ನ್ಯಾಯಗೆ ನ್ಯಾಯ ಕೊಡುವಂಥ ಹೇಳಿ ಒತ್ತಾಯ ಸರ್ಕಾರ ಮೇಲೆ ಹಾಕಕ್ಕೆ ಒಂದು ಮೆರವಣಿಗೆ ಮುಖಾಂತರ ಗೋ ಸರ್ಕಾರಕ್ಕೆ, ಗೃಹ ಮಂತ್ರಿಗೆ ಮನವಿಯನ್ನು ಸಲ್ಲಿಸ್ತೀವಿ.
ಈ ಸಂದರ್ಭದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳು, ಕಾಲೇಜು ಸಿಬ್ಬಂದಿ, ಆಡಳಿತ ಮಂಡಳಿ ಸದಸ್ಯರು, ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. Nine live news, Hubballi.